ಸ್ನೇಹಿತರೆ, ನಾನು ಇವತ್ತು ನಿಮ್ಮ ಜೊತೆ ಒಂದು ರೆಸಿಪಿ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದೆ. ನೋಡೋದಕ್ಕೂ ಕೂಡ ತುಂಬ ಸುಂದರವಾಗಿದೆ, ಹಾಗೆ ಸೂಪರ್ ಆಗಿರುವಂಥ ಟೇಸ್ಟ್ ಕೂಡ ಇದೆ. ಬನ್ನಿ ಇವಾಗ ನನ್ನ ಅಡುಗೆ ಮನೆಗೆ ಹೋಗೋಣ, ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಇದು ನಾನು ಮಾಡಿರುವಂತಹ ರೆಸಿಪಿ ಸ್ವೀಟು 5 ನಿಮಿಷಕ್ಕೇ ಮಾಡ್ಬೋದು. ಯಾರಾದರೂ ಗೆಸ್ಟ್ ಬರ್ತಾರೆ ಅಂತೆಲ್ಲ ಇದ್ದವಾಗ ನೀವು ಈ ರೆಸಿಪಿಯನ್ನು ಈಸಿಯಾಗಿ ಮಾಡ್ಬೋದು. ಈ ರೆಸಿಪಿಯನ್ನು ನೋಡೋದಕ್ಕಿಂತ ಮೊದಲು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ.
Hi friends, welcome back to Maitri's Cooking and Creations. ನಾನು ಇವತ್ತು ನಿಮಗೆ ಈಸಿಯಾಗಿ ಮಾಡುವಂಥ ಒಂದು ಸ್ವೀಟನ್ನು ಹೇಳ್ಕೊಡ್ತೀನಿ. ಈ ಸ್ವೀಟ್ ಏನು ಅಂದರೆ, ನಾನಿವಾಗ 1 ಕಪ್ನಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಅರ್ಧ ಕಪ್ನಷ್ಟು ತುಪ್ಪವನ್ನು ಹಾಕ್ತೀನಿ. ನಾನು ತುಪ್ಪವನ್ನು ಅಳತೆ ಮಾಡ್ತಾ ಇಲ್ಲ, ನಾನು ಹಾಗೆ ಅಂದಾಜಲ್ಲಿ ಹಾಕ್ತೀನಿ. ಸಕ್ಕರೆಯನ್ನು ಕೂಡ ನಾನು 1 ಕಪ್ನಷ್ಟು ಹಾಕ್ತೀನಿ. ನಿಮ್ಗೆ ಸಕ್ಕರೆ ಸ್ವಲ್ಪ ಕಡಿಮೆ ಬೇಕು ಅಂದರೆ 3/4 ಕಪ್ ಹಾಕ್ಕೊಂಡ್ರು ಸಾಕಾಗುತ್ತೆ. ಮತ್ತು ಇಲ್ಲಿ ನಾನು ಹಾಲನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ನಾನು ಇದಕ್ಕೆ ಹಾಲನ್ನು ಹಾಕೇನೆ ಮಾಡ್ತೀನಿ. ಮತ್ತು ನಾನಿಲ್ಲಿ ಫ್ಲೇವರಿಗೆ ಸ್ವಲ್ಪ ಕೇಸರಿ ದಳಗಳನ್ನು ಹಾಕ್ತೀನಿ. ಏಲಕ್ಕಿಯನ್ನು ಕೂಡ ಬೇಕಾದರೂ ಹಾಕ್ಕೊಳ್ಬೋದು. ನೋಡಿ, ಇವಾಗ ನಾನಿಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ಮತ್ತೆ ಸೇರಿಸ್ಕೋತೀನಿ.
ನಾನಿಲ್ಲಿ ಹಾಕಿರುವಂತಹ ತುಪ್ಪದ ಪ್ರಮಾಣ ಒಂದು 4 ಚಮಚದಷ್ಟು ಅಂತ ಅನ್ಕೋಬೋದು. ಅಂದರೆ ಒಂದು 1/4 ಕಪ್ನಷ್ಟು ಹಾಕಿದ್ದೀನಿ ನಾನು ತೊಗೊಂಡಂಥ ಕಪ್ನಲ್ಲಿ. ಹಾಗೆ 1 ಕಪ್ನಷ್ಟು ಫುಲ್ ತೊಗೊಂಡಿದ್ದೀನಿ ಕಡಲೆ ಹಿಟ್ಟನ್ನು. ಕಡಲೆ ಹಿಟ್ಟನ್ನು ಹಾಕಿ ನಾನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾವೆಲ್ಲ ಸಾಮಾನ್ಯವಾಗಿ ಈ ಥರ ಹಲ್ವಾ ಮಾಡೋದು ಅಂದರೆ ಯಾವಾಗಲೂ ಚಿರೋಟಿ ರವೆ ಅಥವಾ ಗೋಧಿ ಹಿಟ್ಟಿನಿಂದ ಮಾಡ್ತೀವಿ. ಅದಕ್ಕಿಂತಲೂ ಈ ಕಡಲೆ ಹಿಟ್ಟಿನಿಂದ ಮಾಡಿದರೆ ಫ್ಲೇವರೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ನೀವು ಮಾಡಿದ ತಕ್ಷಣವೇ ಮನೆಯಲ್ಲಿ ಖಾಲಿ ಆಗುತ್ತೆ ಅಂತಲೇ ಅನ್ಕೋಬೋದು. ನೋಡಿ, ಇವಾಗ ಫ್ರೈ ಮಾಡ್ತಾ ಇದ್ದೀನಿ ಸಣ್ಣ ಉರಿನಲ್ಲೇ. ಬೇಗನೆ ಕೂಡ ಆಗುತ್ತೆ ಇದು. ಯಾರಾದರೂ ಗೆಸ್ಟ್ ಬರ್ತಾ ಅಂದರೆ ನಾವು 5 ನಿಮಿಷಕ್ಕೆಲ್ಲನೇ ಈ ಹಲ್ವಾವನ್ನು ಪ್ರಿಪೇರ್ ಮಾಡಬಹುದು. ಹಾಲನ್ನು ಕೂಡ ಬಿಸಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಬೇಗ ಆಗುತ್ತೆ. ನಾನಿಲ್ಲಿ ಫ್ಲೇವರ್ಗೆ ಕೇಸರಿ ದಳಗಳನ್ನು ಹಾಕ್ತೀನಿ ಅಂತ ಅಂದೆ ಅಲ್ವಾ, ಕೇಸರಿ ದಳಗಳನ್ನು ಹಾಕಿದ್ದೀನಿ. ನಿಮಗೇನಾದರೂ ಕೇಸರಿ ಇಷ್ಟ ಆಗಲ್ಲ ಅಂದರೆ ಏಲಕ್ಕಿ ಅಷ್ಟೇ ಹಾಕ್ಕೋಬೋದು, ಇಲ್ಲಾಂದರೆ ವೆನಿಲಾ ಫ್ಲೇವರ್ ಕೂಡ ನೀವು ಮಾಡ್ಕೋಬೋದು. ಈ ಕಡಲೆ ಹಿಟ್ಟನ್ನು ನಾವು ಬೇಸನ್ ಲಾಡಿಗೆಲ್ಲ ಹುರಿತೀವಲ್ವ, ಅದಕ್ಕಿಂತನೂ ಸ್ವಲ್ಪ ಜಾಸ್ತಿನೇ ಹುರ್ಕೊಳ್ಬೇಕು. ಯಾಕೆಂದರೆ ನಾವು ಹಾಲನ್ನು ಹಾಕಿ ಬೇಯಿಸೋದ್ರಿಂದ ಇದು ಮತ್ತು ಕಲರು ಲೈಟಾಗಿ ಬರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಹುರಿಬೇಕು. ನಾನಿಲ್ಲಿ 1 ಕಪ್ನಷ್ಟು ಡ್ರೈ ಫ್ರೂಟ್ಸನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಮತ್ತು ಸ್ವಲ್ಪನೇ ಪಿಸ್ತಾ ಇತ್ತು, ಅವಿಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ಎಲ್ಲ ಕಟ್ ಮಾಡಿ ಸೇರಿಸಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಇದನ್ನು ಸಪ್ರೇಟಾಗಿ ಫ್ರೈ ಮಾಡ್ಕೊಳ್ಳೋಕ್ಕೆ ಹೋಗಿಲ್ಲ. ಕಡಲೆ ಹಿಟ್ಟು ಆಲ್ಮೋಸ್ಟ್ ಆಗ್ತಾ ಬಂದಿದೆ ಹುರಿದು ಅಂದ ತಕ್ಷಣ ಇದನ್ನು ಹಾಕಿ 1 ನಿಮಿಷ ಹುರಿದ್ರೆ ಸಾಕಾಗುತ್ತೆ. ಡ್ರೈ ಫ್ರೂಟ್ಸ್ ಕೂಡ ಇದ್ರ ಜೊತೆಗೇ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಒಂದೇ ಸಲನೇ ಎರಡು ಕೆಲಸ ಆಗಿಬಿಡುತ್ತೆ. ಈ ಥರ ನಾವು ಮಾಡಿಕೊಂಡ್ರೆ ಬೇಗ ಬೇಗ ನಮ್ಮ ಕೆಲಸನೂ ಆಗುತ್ತೆ ಅಲ್ವಾ.
ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ ನೀವು ನೋಡಬಹುದು. ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ, ಮಾಡಿ ನೋಡಿ ಫ್ರೆಂಡ್ಸ್ ನೀವು. ಇವಾಗ ನಾನು ಇದಕ್ಕೆ ಹಾಲನ್ನು ಸೇರಿಸ್ಕೊಂಡು ಬೇಯಿಸ್ಕೋತಾ ಇದ್ದೀನಿ. ಇದಕ್ಕೆ ಹಾಲು 1.25 ಕಪ್ನಷ್ಟು ಹಾಲು ಹಿಡಿಸಿದೆ. ಕಡಲೆ ಹಿಟ್ಟಾಗಿರೋದ್ರಿಂದ ಗೋಧಿ ಹಿಟ್ಟಿನಕ್ಕಿಂತ ಕಡಿಮೆ ಹಿಡಿಸುತ್ತೆ. ಚಿರೋಟಿ ರವೆ ಇದಕ್ಕೆಲ್ಲ ನಾವು ಹಾಲು ಹಾಕಿ ಬೇಯಿಸಿದ್ರು ಅದಕ್ಕಿಂತನೂ ಇದಕ್ಕೆ ಕಡಿಮೆ ಹಾಲು ಸಾಕಾಗುತ್ತೆ. ಜಾಸ್ತಿ ಅಂದರೆ 1.5 ಕಪ್ ಸಾಕಾಗುತ್ತೆ, ಬಿಟ್ಟರೆ ಅದಕ್ಕಿಂತ ಜಾಸ್ತಿ ಬೇಕಾಗಲ್ಲ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೀವು ನೋಡ್ಬೋದು. ಈ ಹಂತದಲ್ಲಿ ನಾನು ಚಿಟಿಕೆ ಉಪ್ಪನ್ನು ಕೂಡ ಹಾಕ್ತೀನಿ. ಅಂದರೆ ಒಂದು 1/4 ಚಮಚಕ್ಕಿಂತ ಕಡಿಮೆ ಉಪ್ಪನ್ನು ಸೇರಿಸಿದ್ದೀನಿ. ಹಾಗೆಯೇ ಸಕ್ಕರೆಯನ್ನು ನಾನು 3/4 ಕಪ್ನಷ್ಟು ಹಾಕಿದೆ. 1 ಕಪ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ, ನಂತರ ಸಕ್ಕರೆ ಜಾಸ್ತಿ ಆಗಿಬಿಡುತ್ತೆ ಅಂತ 3/4 ಕಪ್ನಷ್ಟು ಹಾಕಿದ್ದೆ. ಕರೆಕ್ಟಾಗಿತ್ತು ಸ್ವೀಟು. ಅದಕ್ಕೇ ಈ ಹದದಲ್ಲೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಿಮಗೇನಾದರೂ ಇನ್ನೂ ಜಾಸ್ತಿ ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲ ಕಡಿಮೆನೂ ಮಾಡ್ಕೊಳ್ಬೋದು. ನೋಡಿ ಇವಾಗ ಇದೆಲ್ಲ ರೆಡಿ ಆಗಿಬಿಡ್ತು. ನಾನು ಇವಾಗ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈ ಹಂತದಲ್ಲಿ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಂಡ್ಬಿಟ್ರೆ ಈ ಸ್ವೀಟು ರೆಡಿ ಆಯಿತು. ಕಡಲೆ ಹಿಟ್ಟಿನ ಹಲ್ವಾ ಎಷ್ಟು ಬೇಗ ರೆಡಿ ಆಗುತ್ತೆ ಅಂತ ನೋಡಿ. ಟೇಸ್ಟ್ ಕೂಡ ಅಷ್ಟೇ ಖಂಡಿತ ಚೆನ್ನಾಗಿರುತ್ತೆ, ಮಾಡಿ ನಿಮಗೂ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟು ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತಾದರೆ ಖಂಡಿತ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ ನೋಡೋದಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಮ್ಮನೆಗೆ ಬಂದಿರುವಂಥ ಗೆಸ್ಟ್ ಎಲ್ಲನೂ ಈ ಸ್ವೀಟ್ ಮಾಡಿದವಾಗ ತುಂಬ ಇಷ್ಟಪಟ್ಕೊಂಡು ತಿನ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ನೀವು ಕೂಡ ನಿಮ್ಮನೆ ಗೆಸ್ಟ್ ಬಂದರೆ ಇದೇ ಸ್ವೀಟ್ ಮಾಡಿಕೊಡಿ. ನೆಕ್ಸ್ಟ್ ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್ ಬಾಯ್.